ನನಗೆ ಆಫರ್, ಬಿಜೆಪಿ ಅವರು ಆಫರ್ ಕೊಟ್ಟಿದ್ರು, ಪಕ್ಷಕ್ಕಾಗಿ ಜೈಲಿಗೆ ಹೋಗಿದ್ದೆ ಅನ್ನೋ ಮಾತನ್ನ.
ಬಿಜೆಪಿ ನಾಯಕರು ಕರೆ ಮಾಡಿ ಆಫರ್ ಕೊಟ್ಟಿದ್ರು, ಜೈಲಿಗೆ ಹೋಗ್ತೀರಾ ಅಥವಾ ಜೈಲಿಗೆ ಹೋಗ್ತೀರಾ ಅಥವಾ Dcm ಆಗ್ತೀರಾ ಅಂತ ಹೇಳಿ ಆಫರ್ ಕೊಟ್ಟಿದ್ರು ಅನ್ನುವಂಥ ವಿಚಾರ ಬಿಜೆಪಿ ಅವರು ಜಾಸ್ತಿ ಚರ್ಚೆ ಮಾಡಿದ್ರು.
ಅವರೆಲ್ಲ ಆಫರ್ ಕೊಟ್ಟಿದ್ರು, ಆಫೀಸರ್ ಕೊಟ್ಟಿದ್ರು ಅಂತ ಹೇಳಿದ್ರು. ನಾಯಕರು ಆಹ್ವಾನ ಮಾಡಿದ್ರು ಅಷ್ಟೇ, ಆಫೀಸರ್ ಕೊಟ್ಟಿದ್ರು ಅನ್ನೋದನ್ನು ನಾನು ಹೇಳಿದ್ದೇನೆ. ನಾನು ಏನ್ ಹೇಳಿದ್ದೀನಿ ಅದು ಸರಿಯಾಗಿ ಮಾಡಿ. ಬಿಜೆಪಿ ನಾಯಕರು ಜೈಲು ಹೋಗುವಂತ ಯಾರು ನನಗೆ ಹೇಳಿಲ್ಲ.
ಇಡಿ ಅಧಿಕಾರಿಗಳ ಕಡೆಯಿಂದ ಹೇಳಿಸಿದ್ರು.
ಬಿಜೆಪಿ ಯಾರು ಹೇಳಿದ್ದಾರೆ, ನಾನು ಹೆಸರು ನಾನು ಹೇಳಿದ್ದೀನಲ್ಲ, ಹೆಸರು ಹೇಳ್ದೆ ಡೆಸಿಗ್ನೇಷನ್ ಹೇಳಿದ್ದೀನಲ್ಲ. ಈಗ ಅದ್ರ ಬಗ್ಗೆ ಚರ್ಚೆ ಬೇಡ, ಅದೆಲ್ಲ ಆಗೋಯ್ತು, ಐದು ವರ್ಷ ಮುಗಿದೋಯ್ತು. ಅದಕ್ಕೆಲ್ಲ ವಾಪಸ್ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೀವಿ. ಕೆಲವು ವಿಚಾರ ತಿಳಿಸಿದ್ವಿ ಅಷ್ಟೇ, ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಏನು ಇದು ಕಟ್ಟು ಸತ್ಯ ಏನಿಲ್ಲ. ಬೇಕಾದ್ರೆ ಹೆಸರು ಹೇಳುವಂತಂದ್ರೆ ಇಲ್ಲಿ ಹೇಳಕ್ ಇಲ್ಲ, ಯಾವ್ದಾದ್ರು ಅಸೆಂಬ್ಲಿಲಿ ಬೇಕಾದ್ರೆ ಹೇಳುವಂತ ಅಲ್ಲಿ ಬಿಜೆಪಿಯವರು ಬೇಕಾದ್ರೆ ಹೇಳ್ತೀನಿ ನಾನು.
ಒಂದು
ರೆಕಾರ್ಡ್ ಬರ್ಬೇಕು. ಬೇಕಾದ್ರೆ ಅಸೆಂಬ್ಲಿಲಿ ಇರುವಂತ ಎಂ ಎಲ್ ಎ ಕೆಲೆ ಹೇಳಿಸ್ತೀನಿ ನಾನು, ಯಾರು ಕರೆದಿದ್ರು ಯಾರು ಮಾಡಿದ್ರು ಅಂತ.
ಇದು ರೆಕಾರ್ಡ್ ಆಗುತ್ತೆ.
ನನಗೆ ಆಫರ್, ಬಿಜೆಪಿ ಅವರು ಆಫರ್ ಕೊಟ್ಟಿದ್ರು, ಪಕ್ಷಕ್ಕಾಗಿ ಜೈಲಿಗೆ ಹೋಗಿದ್ದೆ ಅನ್ನೋ ಮಾತನ್ನ.
ಬಿಜೆಪಿ ನಾಯಕರು ಕರೆ ಮಾಡಿ ಆಫರ್ ಕೊಟ್ಟಿದ್ರು, ಜೈಲಿಗೆ ಹೋಗ್ತೀರಾ ಅಥವಾ ಜೈಲಿಗೆ ಹೋಗ್ತೀರಾ ಅಥವಾ Dcm ಆಗ್ತೀರಾ ಅಂತ ಹೇಳಿ ಆಫರ್ ಕೊಟ್ಟಿದ್ರು ಅನ್ನುವಂಥ ವಿಚಾರ ಬಿಜೆಪಿ ಅವರು ಜಾಸ್ತಿ ಚರ್ಚೆ ಮಾಡಿದ್ರು.
ಅವರೆಲ್ಲ ಆಫರ್ ಕೊಟ್ಟಿದ್ರು, ಆಫೀಸರ್ ಕೊಟ್ಟಿದ್ರು ಅಂತ ಹೇಳಿದ್ರು. ನಾಯಕರು ಆಹ್ವಾನ ಮಾಡಿದ್ರು ಅಷ್ಟೇ, ಆಫೀಸರ್ ಕೊಟ್ಟಿದ್ರು ಅನ್ನೋದನ್ನು ನಾನು ಹೇಳಿದ್ದೇನೆ. ನಾನು ಏನ್ ಹೇಳಿದ್ದೀನಿ ಅದು ಸರಿಯಾಗಿ ಮಾಡಿ. ಬಿಜೆಪಿ ನಾಯಕರು ಜೈಲು ಹೋಗುವಂತ ಯಾರು ನನಗೆ ಹೇಳಿಲ್ಲ.
ಇಡಿ ಅಧಿಕಾರಿಗಳ ಕಡೆಯಿಂದ ಹೇಳಿಸಿದ್ರು.
ಬಿಜೆಪಿ ಯಾರು ಹೇಳಿದ್ದಾರೆ, ನಾನು ಹೆಸರು ನಾನು ಹೇಳಿದ್ದೀನಲ್ಲ, ಹೆಸರು ಹೇಳ್ದೆ ಡೆಸಿಗ್ನೇಷನ್ ಹೇಳಿದ್ದೀನಲ್ಲ. ಈಗ ಅದ್ರ ಬಗ್ಗೆ ಚರ್ಚೆ ಬೇಡ, ಅದೆಲ್ಲ ಆಗೋಯ್ತು, ಐದು ವರ್ಷ ಮುಗಿದೋಯ್ತು. ಅದಕ್ಕೆಲ್ಲ ವಾಪಸ್ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೀವಿ. ಕೆಲವು ವಿಚಾರ ತಿಳಿಸಿದ್ವಿ ಅಷ್ಟೇ, ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಏನು ಇದು ಕಟ್ಟು ಸತ್ಯ ಏನಿಲ್ಲ. ಬೇಕಾದ್ರೆ ಹೆಸರು ಹೇಳುವಂತಂದ್ರೆ ಇಲ್ಲಿ ಹೇಳಕ್ ಇಲ್ಲ, ಯಾವ್ದಾದ್ರು ಅಸೆಂಬ್ಲಿಲಿ ಬೇಕಾದ್ರೆ ಹೇಳುವಂತ ಅಲ್ಲಿ ಬಿಜೆಪಿಯವರು ಬೇಕಾದ್ರೆ ಹೇಳ್ತೀನಿ ನಾನು.
ಒಂದು
ರೆಕಾರ್ಡ್ ಬರ್ಬೇಕು. ಬೇಕಾದ್ರೆ ಅಸೆಂಬ್ಲಿಲಿ ಇರುವಂತ ಎಂ ಎಲ್ ಎ ಕೆಲೆ ಹೇಳಿಸ್ತೀನಿ ನಾನು, ಯಾರು ಕರೆದಿದ್ರು ಯಾರು ಮಾಡಿದ್ರು ಅಂತ.
ಇದು ರೆಕಾರ್ಡ್ ಆಗುತ್ತೆ.